ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಾಗ್ತದೆ ಜೊತೆಗೆ ಇಲ್ಲಿ ತಾಂಡವಂತೂ ನಡ್ಗೋಗ್ತಿದ್ದಾರೆ. ತಾಂಡವ್ಗೆ ಶ್ರೇಷ್ಠ ಮಾತನ್ನ ಬಿಟ್ಟು ಬೇರೆ ಏನೂ ಕೂಡ ಕಿವಿಗೆ ಕೇಳಿಸ್ತಾನೆ ಇಲ್ಲ, ಕಿವಿಗೆ ಹೋಗ್ತಾನೂ ಇಲ್ಲ. ಈ ಕಡೆ ಕುಸುಮ ಅವ್ರು ಕೂಡ ತಾಂಡವ್ನ ತರಾಟೆಗೆ ತಗೊಂಡಿದ್ದಾರೆ, ಎಚ್ಚರಿಕೆ ಕೊಡ್ತಿದ್ದಾರೆ. ಆ ಕಡೆ ಅಮ್ಮ ಮಗಳ ಬಾಂಧವ್ಯದ ಜೊತೆಗೆ ಈ ಕಡೆ ಹೊಸ ಪಾತ್ರದ ಎಂಟ್ರಿ ಆಗ್ತದೆ. ಇಲ್ಲಿ ಶ್ರೇಷ್ಠ ಅದ್ಧೂರಿ ಪ್ಲಾನ್ನೇ ಮಾಡ್ಕೊಂಡಿದ್ದಾಳೆ, ಪೂಜಾಗೆ ನಾಟಕ ಹುಟ್ಟಿಸಿದಾಳೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಏನಾಗ್ತದೆ ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಾಗವಲ್ಲಿ ಅವತಾರಕ್ಕೆ, ಶ್ರೇಷ್ಠ ನಾಗವಲ್ಲಿ ಅವತಾರಕ್ಕೆ ತಾಂಡವ್ ತಂಡ ಹೊಡ್ತಿದ್ದಾರೆ. ತಂಡ ಹೊಡೆದಿರೋ ತಾಂಡವ್ ಜಸ್ಟ್ ಶ್ರೇಷ್ಠ ಮಾತುಗಳನ್ನ ಮಾತ್ರ ಗುನುಗಿಸ್ತಿದ್ದಾರೆ. ಇಲ್ಲಿ ಶ್ರೇಷ್ಠ ತಾಂಡವ್ ನಾಳೆ ನಮ್ಮ ಮದುವೆ ಆಗೇ ಆಗತ್ತೆ, ಯಾವುದೇ ಕಾರಣಕ್ಕೂ ಕೂಡ ನೀನು ಮದುವೆಗೆ ಬರದೇ ಇದ್ರೆ ಏನಾಗತ್ತೆ ಗೊತ್ತಾ, ನಾಳೆನೇ ನಮ್ಮ ಮದುವೆ, ನಾನೇ ಎಲ್ಲಾನು ಕೂಡ ಪಕ್ಕ ಅರೇಂಜ್ ಮಾಡ್ತೀನಿ, ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ನೀನು ಬರೋದಷ್ಟೇ ಕೆಲಸ, ನನ್ಗೇನು ಅಂತ ಗೊತ್ತಲ್ವಾ, ಈ ಶ್ರೇಷ್ಠ ಹಟ್ಟಕ್ಕೆ ಬಿದ್ದರೆ ಏನು ಬೇಕಿದ್ರು ಮಾಡ್ತಾಳೆ, ಇನ್ನು ನಾನು ಹೇಳೋದಷ್ಟೇ ನೀನು ಕೇಳೋದಷ್ಟೇ ಅಂತ ಹೇಳ್ತಿದ್ದಾಳೆ. ಇದನ್ನೆಲ್ಲ ನೆನಪು ಮಾಡ್ಕೊಂಡಿದ್ದ ತಂಡ ಹೊಡಿತಿದ್ದಾನೆ ತಾಂಡವತ್ತ ಕಡೆ ಕುಸುಮ ಅವರು ಮನೆಯ ಕಡೆ ಬರ್ತಾ ಇದ್ದಾಗೆ ಭಾಗ್ಯ ಬಗ್ಗೆ ಮಾತಾಡ್ದಂತ ನಾಲ್ಕಾರು ಜನನ್ನ ಕರೆದು ಎಷ್ಟೆಲ್ಲ ಮಾತಾಡಿದ್ರಿ ಇವಾಗ ಗೊತ್ತಾಯ್ತಾ ಏನು ಎಂತೂ ನಮ್ಮ ಭಾಗ್ಯ ಏನು ಅಂತ ಅಂತ ಹೇಳ್ತಿದ್ರೆ ಅಕ್ಕಪಕ್ಕದ ಮನೆಯವ್ರು ಕೂಡ ಏನಿದು ಕುಸ್ಮಕ, ಆದರೂ ಕೂಡ ನಿಮ್ಮ ಮನೇಲಿ ಪ್ರಾಬ್ಲಮ್ ಇರುವುದು ನಿಜ ತಾನೇ ಅಂತಿದ್ರೆ ನಾನು ಅದ್ರ ಬಗ್ಗೆ ಮಾತಾಡ್ತಿಲ್ಲ, ನಮ್ಮ ಭಾಗ್ಯ ಎಂತವಳು ಅಂತ ಗೊತ್ತಿದ್ದು ಕೆಟ್ಟದಾಗಿ ಮಾತಾಡಿದ್ರಲ್ವ ಅದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದಾಗ ನಾವೇ ಮಾತಾಡ್ದವ್ರಿಗೆ ಹೇಳ್ತಿದ್ರಲ್ಲ ಊರಲ್ಲಿ ಯಾರೂ ಕೂಡ ಮಾತೇ ಆಡಿಲ್ವಾ ಅಂದಾಗ ಊರವ್ರ ಬಗ್ಗೆ ನನಗೆ ಬೇಡ, ಭಾಗ್ಯ ಏನು ಅಂತ ನಿಮಗೆ ಗೊತ್ತಲ್ವಾ, ಮನೆಗೆ ಬರ್ತಿರೋ ಕಾಫಿ ಕುಡಿತೀರಾ ಅಂತ ಕಾಫಿನೇ ಕುಡ್ದಿಲ್ಲ ಅಂತೆಲ್ಲ ಹೇಳ್ತೀರಾ ಅಂತ ಭಾಗ್ಯ ಬಗ್ಗೆ ಮಾತಾಡೋಕೆ ನಿಮಗೆ ಹೇಗ್ರಿ ಮನ್ಸು ಬಂತು? ನನ್ನ ಭಾಗ್ಯ ಏನು ಅಂತ ಗೊತ್ತು, ನನ್ನ ಸೊಸೆ ಏನು ಅಂತ ಗೊತ್ತು, ಅದಕ್ಕಿಂತ ಅವಳು ನನ್ನ ಮಗಳು, ನನ್ನ ಮಗಳು ಎಂಥವಳು ಅಂತ ಗೊತ್ತದ. ಇವತ್ತು ಅವಳು ಕೆಲ್ಸಕ್ಕೆ ಹೋಗ್ತಿದ್ದಾಳೆ ಅಂದರೆ ಅದು ಅವಳಿಗೋಸ್ಕರ ಅಲ್ಲ, ಅವಳು ಹೋಗ್ತಿರುವುದು ನಮಗೋಸ್ಕರ. ಇಡೀ ಪ್ರಪಂಚದಲ್ಲಿ ನನ್ನ ಭಾಗ್ಯ ಥರ ಇರೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಇವತ್ತು ಕೂಡ ನಮ್ಮ ಕೈಯಿಂದ ಒಂದು ಕೆಲಸ ಕೂಡ ಮಾಡಿಸಲ್ಲ ಹಾಗೆ ಈಗಲೂ ಕೂಡ ಹೋಗಿದ್ದೆ ಕೆಲ್ಸಕ್ಕೆ ಹೋಗ್ತಾಳೆ, ಬರ್ತಾಳೆ, ತಾನೇ ಎಲ್ಲವನ್ನ ಕೂಡ ಮಾಡ್ತಾಳೆ, ಆಯಾಸ ಆಗತ್ತೆ ಅಂತ ಕೂಡ ಯೋಚನೆ ಮಾಡಲ್ಲ. ರಾತ್ರಿವರೆಗೂ ಕೂಡ ನಮ್ಗಳಿಗೋಸ್ಕರನೇ ಎಲ್ಲವನ್ನ ಕೂಡ ಮಾಡ್ತಿದ್ದಾಳೆ ಅಂತ ನನ್ನ ಸೊಸೆ ಬಗ್ಗೆ ನೀವಿಷ್ಟೆಲ್ಲ ಮಾತಾಡಿದ್ರೆ ನಾನು ಸುಮ್ಮನೆ ಇರ್ತೀನಿ ಅಂತ ಹೇಳ್ತಿದ್ದಾರೆ, ಕೆಮ್ತಿದ್ದಾರೆ ಕುಸುಮ ಅವರು. ಮಾತಾಡೋಕೆ ಸಾಧ್ಯ ಆಗದೆ ಅಯ್ಯೋ ಅತ್ತೆ ಸಮಾಧಾನ ಮಾಡ್ಕೊಳ್ಳಿ ಸುಮ್ಮನಿರಿ ಅಂತ ಭಾಗ್ಯ ಹೇಳ್ತಾ ಇದ್ರೆ ಈ ಕಡೆ ಅಕ್ಕಪಕ್ಕದವ್ರು ಮಾತ್ರ ನಮ್ಮನೆ ರೀತಿ ತಟ ತರಾಟೆಗೆ ತಗೊಳ್ಳೋ ಬದಲು ಅವರ ಮಗನಿಗೆ ಸ್ವಲ್ಪ ತಿದ್ದಿ ಬುದ್ಧಿ ಹೇಳಿದ್ರೆ ಕೇಳಿದ ಸರಿ ಹೋಗ್ತಿತ್ತು.
ನಮ್ಗಳಿಗೆ ಬಂದು ಬುದ್ಧಿ ಹೇಳ್ತಿದ್ದಾರೆ. ಇದನ್ನೇ ಮಗಂಗೆ ಕಿವಿ ಹಿಂಡಿ ಬುದ್ಧಿ ಹೇಳಿದ್ರೆ ಸಂಸಾರ ಕೂಡ ಚೆನ್ನಾಗಿರ್ತಿತ್ತು ಅಂತ ಹಾಗೆ ಮೆತ್ತ ಮೆತ್ತಗೆ ಮಾತಾಡ್ಕೊಂಡ್ರೆ ಈ ಕಡೆ ಭಾಗ್ಯಗೂ ಕೂಡ ಒಂದು ಕ್ಷಣ ಏನ್ ಮಾತಾಡ್ತಿದ್ದಾರೆ ಅನ್ಸುತ್ತೆ. ಕುಸುಮರ್ ಕೂಡ ಏನ್ ಮಾತಾಡ್ತಿದ್ರ ಗುಸು ಗುಸು ಪಿಸು ಪಿಸು ಅಂತ ಅಂತಿದ್ರೆ ಏನೆಲ್ಲ ಭಾಗ್ಯಕ್ಕ ಕುಸುಮ ಅಕ್ಕ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಧರ್ಮ ಅಂಕಲ್ ಕೂಡ ಬಂದಿದ್ದೆ, ಏನಿದು ಕುಸುಮ ಇದೆಲ್ಲ ಯಾಕೆ ಬೇಕಿತ್ತು, ಅವತ್ತೇ ಹೇಳ್ದೆ ಅಲ್ವಾ ಬೇಡ ನಿನ್ನ ಆರೋಗ್ಯ ಹಾಳಾಗತ್ತೆ ಅಂತ, ಯಾಕೆ ಇದನ್ನೆಲ್ಲ ಮಾತಾಡ್ತೀಯ, ಅವ್ರಿಗೆ ಹೇಳಿ ಏನು ಪ್ರಯೋಜನ ಅಂತಂದ್ರೆ ನನ್ನ ಭಾಗ್ಯ ಬಗ್ಗೆ ಅವರೆಲ್ಲ ಅಷ್ಟು ಕೆಟ್ಟದಾಗಿ ಮಾತಾಡಿದ್ರೆ ಕೇಳ್ಕೊಂಡು ನನ್ನಿಂದ ಸುಮ್ಮನಿರೋಕ್ಕಾಗೋದಿಲ್ಲ. ನನ್ನ ಮಗಳು ಎಂಥವಳು ಅಂತ ನನಗೆ ಗೊತ್ತಿದೆ, ಯಾವುದೇ ಕಾರಣಕ್ಕೂ ಕೂಡ ನಾನು ನನ್ನ ಮಗಳನ್ನ ಎಂಥ ಪರಿಸ್ಥಿತಿಲೂ ಕೂಡ ಬಿಟ್ಕೊಡೋದಿಲ್ಲ ಅಂತಾರೆ. ಈ ಮಾತನ್ನ ಕೇಳಿದ್ದೆ ಈ ಕಡೆ ಭಾಗ್ಯ ಎಮೋಷ್ನಲ್ ಆಗ್ತಾರೆ. ನಿಮ್ಮಂಥ ಅತ್ತೆ ಪಡ್ತದಕ್ಕೆ ನಾನು ತುಂಬಾನೇ ಪುಣ್ಯವಂತೆ ಅಂತ ಹೇಳಿ ಹಗ್ ಮಾಡ್ತಿದ್ದಾರೆ, ಕಣ್ಣೀರು ಹಾಕ್ತಾರೆ. ಜೊತೆಗೆ ಎಂಥ ಪರಿಸ್ಥಿತಿಲಿ ಕೂಡ ನಾನು ನಿಮ್ಮನ್ನ ಬಿಟ್ಕೊಡೋದಿಲ್ಲ ಅತ್ತೆ ಅಂತ ಹೇಳ್ತಾರೆ. ನಂತರ ಮನೆ ಒಳಗಡೆ ಹೋಗ್ತಿದ್ದಾಗೆ ಕತ್ತಲಾಗ್ತದೆ. ತಾಂಡವ್ ಮನೆಗೆ ಬರ್ತಾ ಇದ್ದಾರೆ. ಆ ಕಡೆ ಕುಸುಮ ಆಂಟಿ ಶ್ರೇಷ್ಠ ಮಾಡಿದ್ದು ಎಲ್ಲವನ್ನೂ ಕೂಡ ಹೇಳ್ತಿದ್ರೆ. ಧರ್ಮ ಅಂಕಲ್ ಏನು ಇಷ್ಟೆಲ್ಲ ಮಾಡಿದ್ಲ ಅಂದಾಗ ಹೌದು ಕಣ್ರಿ ಎಷ್ಟೆಲ್ಲ ಮಾಡಿದ್ಲು, ಆಕೆ ಏನು ಮನುಷ್ಯ ಅಪ್ಪ ಅಮ್ಮಂಗ ರೀತಿ ಆಗಿದೆ ಅಂದ್ರೂ ಕೂಡ ತಲೆನೂ ಕೆಡಿಸ್ಕೊಳ್ದೆ ಹೋಗ್ಬಿಟ್ಲು, ಎಂಥವಳು ಇಂಥವಳ ನಾನು ನೋಡೇ ಇರಲಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಅವ್ರು ಕೂಡ ಹೌದು ಅಪ್ಪ ಅಮ್ಮ ಎಷ್ಟೆಲ್ಲ ನೊಂದ್ಕೊಂಡಿದ್ರು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಕುಸುಮ ಅವರು ಅವಳಿಗೆ ಅಪ್ಪ ಅಮ್ಮಂಗಿಂತ ಅವ್ನು ಯಾವನೋ ಹುಡುಗನೇ ಹೆಚ್ಚಾಗ್ಬಿಟ್ಟ ಅಂತ ಅನ್ಸುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಮಗ ತನ್ನ ಅಪ್ಪ ಕೂಡ ನಿಮ್ ಜೊತೆನೆ ಬಂದ್ರಲ್ವಮ್ಮ ಅಜ್ಜಿ, ಎಲ್ಲಿ ಹೋದ್ರು ಅಂತಿದ್ದಾಗೆ ಎಲ್ಲಿ ಹೋದ ಏನು ಅಂತ ಗೊತ್ತಿಲ್ಲ, ಬಂದ್ರೆ ಮಾತ್ರ ಅವನಿಗೆ ಗ್ರಹಚಾರ ಬಿಡಿಸ್ದೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ತಾಂಡವ್ ಕೂಡ ಮನೆಗೆ ಬರ್ತಿದ್ದಾರೆ. ಮೆಟ್ಲು ಹತ್ಕೊಂಡು ಬರ್ತಾ ಇದ್ರು. ಬರೀ ಶ್ರೇಷ್ಠ ಹೇಳಿದ ಆ ಹುಚ್ಚು ಮಾತುಗಳು, ಮದುವೆ ನಾಳೆನೆ ಬರ್ದೇ ಇದ್ರೆ ಬಿಡಲ್ಲ ತಾಂಡವ್, ನಾನು ನಿನ್ನ ಮದುವೆ ಎಲ್ರಿಗೂ ಕೂಡ ಬುದ್ಧಿ ಕಲ್ಸೇ ಕಲಿಸ್ತೀನಿ, ನಿನ್ನನ್ನು ನಾಳೆನೆ ಮದುವೆ ಆಗಬೇಕು, ಎಲ್ಲ ಅರೇಂಜ್ಮೆಂಟ್ಸ್ನ ಮಾಡ್ತೀನಿ ಅಂದದ ಮಾತುಗಳು ಮಾತ್ರ ನೆನಪಾಗ್ತದೆ. ಜೊತೆಗೆ ಅತ್ತ ಕಡೆ ಶ್ರೇಷ್ಠ ಅಂತೂ ಫುಲ್ ತಲೆ ಕೆಡಿಸ್ಕೊಂಡಿದ್ದಾಳೆ. ಕನ್ನಡಿ ಮುಂದೆ ನಿಂತಿದ್ರೆ ಕನ್ನಡಿ ಮುಂದೆ ಕೂಡ ಬಂದು ಭಾಗ್ಯನೇ ಗೇಲಿ ಮಾಡಿ ಮಾತಾಡ್ತಿರುವ ಹಾಗೆ ಫೀಲ್ ಆಗ್ತದೆ. ಏನದು ಶ್ರೇಷ್ಠ, ಏನೋ ಮಾನ ಮರ್ಯಾದೆ ಇದೆಯಾ ನಿನಗೆ, ಮರ್ಯಾದೆಯಿಂದ ಬದುಕೋದು ಹೇಗೆ ಅಂತ ಗೊತ್ತಿಲ್ವಾ ನಿನಗೆ ಅಂತ ಏನೋ ಇಷ್ಟಿಷ್ಟುದ್ದ ಭಾಷಣ ಮಾಡ್ತಿದ್ದೆ ನನಗೆ, ಅದೇನೋ ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತಾರಲ್ಲ ಹಾಗೆ ನೀನು ಒಬ್ಳು ಮಗಳ ಅಪ್ಪ ಅಮ್ಮಂಗ ಅಂತ ಪರಿಸ್ಥಿತಿಲೂ ಕೂಡ ಅಪ್ಪ ಅಮ್ಮನ ನೋಡದೆ ಹೋಗ್ತೀಯಲ್ಲ, ನೀನು ಒಬ್ಳು ಮನುಷ್ಯ ಮದುವೆ ಆಗ್ತೀನಿ ಮದುವೆ ಆಗ್ತೀನಿ ಅಂತ ಹೇಳ್ತೀಯಲ್ಲ, ಏನು ಮದುವೆ ಆಗೋದು ನೀನು, ನಿನ್ನ ಮದುವೆಗೆ ಯಾರು ಬರ್ತಾರೆ, ನಿನ್ನ ಮದುವೆಗೆ ಅಪ್ಪ ಅಮ್ಮನೇ ಬರಲ್ಲ, ಯಾರು ಕೂಡ ಇರಲ್ಲ, ಅಂಥದ್ರಲ್ಲಿ ಮದುವೆ ಆಗೋಕೆ ಹೋಗ್ತಿದ್ಯಾ, ಯಾರು ಗೊತ್ತು ಅವ್ನು ಯಾರನ್ನೂ ಮದುವೆ ಆಗ್ತೀನಿ ಅಂತ ಹೋಗ್ತಿದ್ಯಲ್ಲ, ಅವನು ಕೂಡ ಮದುವೆಗೆ ಬರ್ತಾನೋ ಇಲ್ವೋ ಅಂತ ಹೇಳಿ ಇಲ್ಲಿ ಭಾಗ್ಯ ಗೇಲಿ ಮಾಡಿ ನಗ್ತಿದ್ರೆ ಇದು ಯಾವ್ದನ್ನು ಕೂಡ ಸಹಿಸೋಕಾಗ್ದಿರೋ ಶ್ರೇಷ್ಠ ಹಾಗೆ ಗ್ಲಾಸನ್ನೇ ಹೊಡೆದಾಕ್ಬಿಡ್ತಾಳೆ. ಗ್ಲಾಸನ್ನ ಹೊಡೆದಾಕಿ ಹುಚ್ಚಿ ಥರ ನಿಂತಿದ್ರೆ ಶಾಕ್ ಹಾಕ್ಬಿಡ್ತಾರೆ ಈ ಕಡೆ ಪೂಜಾ ಮತ್ತೆ ಸುಂದ್ರಿ ಅದನ್ನ ನೋಡಿ. ಏ ಏನಾಗಿದೆ ನಿಂಗೆ, ತಲೆ ಕೆಟ್ಟಿದ್ಯಾ, ಬೆಳಗ್ಗೆಯಿಂದ ಇದೇ ರೀತಿಯ ಹಾಡ್ತಿದ್ದಾಳೆ, ಅಪ್ಪ ಅಮ್ಮಂಗೆ ಅಂತ ಪರಿಸ್ಥಿತಿ ಬಂದರೂ ಕೂಡ ಹೇಗೆ ಬಂದು ಹೇಗೆ ರೀತಿ ನಿಂತಿದ್ದಾಳೆ ನೋಡು ಅಂತ ಸುಂದ್ರಿಗೆ ಹೇಳ್ತಿದ್ರೆ, ಈ ಚಿನ್ಮಿನಿ ಏನೇ ಆಯ್ತು ನಿನಗೆ, ನಿನ್ ಜಾಗದಲ್ಲಿ ನಾನೇನಾದ್ರೂ ಇದ್ರಿದ್ರೆ ಆ ಹುಡುಗನ್ ಬಿಟ್ಟು ಅಪ್ಪ ಅಮ್ಮನ ಜೊತೆ ಹೋಗ್ತಿದ್ದೆ, ಅಪ್ಪ ಅಮ್ಮನೇ ಬೇಡ ಅಂತ ಹುಡುಗ ಬೇಕು ಅಂತಿದ್ಯಲ್ಲ, ನಿನ್ಗೇನು ತಲೆ ಕೆಟ್ಟಿದ್ಯಾ ಅಂತಿದ್ರೆ ಅಲ್ಲೇ ಇರೋ ಗ್ಲಾಸ್ ಪೀಸನ್ನೇ ಎತ್ಕೊಂಡ್ಬಿಡ್ತಾಳೆ ಶ್ರೇಷ್ಠ. ಪೂಜಾ ಹೋಗೋಕೆ ಹೋದ್ರೆ, ಈ ಬೇಡ ನಿಂಗೇನು ತಲೆ ಕೆಟ್ಟಿದ್ಯಾ, ಬೆಳಗ್ಗೆಯಿಂದ ಮೊದಲೇ ಹುಚ್ಚಿ ಥರ ಆಡ್ತಿದ್ದಾಳೆ, ಅಂಥದ್ರಲ್ಲಿ ನೀನೇನಾದರೂ ಹೋದ್ರೆ ಹತ್ರಕ್ಕೆ ಚುಚ್ಚಿದ್ರು ಚುಚ್ಚಿಬಿಡ್ತಾಳೆ, ಬಾಯಿ ಮುಚ್ಕೊಂಡು ಸುಮ್ಮನೆ ಇಲ್ಲೇ ಇರು, ಅವಳಿಗೆ ತಲೆ ಕೆಟ್ಟಿದೆ ಅಂತ ಹೇಳ್ತಿದ್ದಾರೆ ಸುಂದ್ರಿ ಅವರು. ನಂತರ ಈ ಕಡೆ ಇಲ್ಲಿ ಒಂದು ಸುಳಿವು ಸಿಗ್ತದೆ, ಶ್ರೇಷ್ಠ ಮದುವೆ ಅರೇಂಜ್ಮೆಂಟ್ಸ್ ಅನ್ನ ಮಾಡಿದ್ರೆ ನಿಜವಾಗ್ಲೂ ತಾಂಡವ್ ಇಲ್ಲಿಗೆ ಬರ್ತಾರ ಅಂತ. Because ಭಾಗ್ಯ ಹುಡ್ಗನೇ ಬರ್ತಾನೋ ಇಲ್ವೋ ಅಂತ ಹೇಳಿ ಅವಳ ಭ್ರಮೆನೇ ಹೇಳ್ತಾ ಇದೆ. ಅದ್ರ ಪ್ರಕಾರ ಇಲ್ಲಿ ನಿಜವಾಗ್ಲೂ ಕೂಡ ತಾಂಡವ್ ಮದುವೆ ದಿನಕ್ಕೆ ಕೈ ಕೊಟ್ರೆ ಇನ್ನೇನಪ್ಪ ಆಗಬಹುದು ಅಂತ ಅನ್ನಿಸ್ತದೆ. ಅದರ ನಡುವೆ ಈ ಕಡೆ ಶ್ರೇಷ್ಠ ಇವೆಂಟ್ ಮ್ಯಾನೇಜರ್ಗೆ ಕಾಲ್ ಮಾಡಿದ್ದಾರೆ. ನಮ್ಮೆಲ್ಲರ ಪ್ರೀತಿಯ ಮಜಾ ಭಾರತದ ಜೆ ಕೆ ಇವೆಂಟ್ ಮ್ಯಾನೇಜರ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಲಕ್ಷಣ ಸೀರಿಯಲ್ನ ಮುನ್ನ ಅವರು ಎಂಟ್ರಿ ಕೊಡೋದ್ರ ಮುಖಾಂತರ ಕತೆಗೆ ಭಾರಿ ಟ್ವಿಸ್ಟ್ ಸಿಗ್ತದೆ ಅಂತ ಹೇಳ್ಬೋದು. ಈ ಶ್ರೇ ಇಲ್ಲಿ ಶ್ರೇಷ್ಠ ಕಾಲ್ ಮಾಡಿದೆ, ನಿಮಗೆ ಮದುವೆ ಅರೇಂಜ್ಮೆಂಟ್ಸ್ನ ಮಾಡ್ಕೊಡೋಕ್ಕಾಗತ್ತಾ ಅಂತ ಕೇಳ್ತಿದ್ದಾಳೆ. ಏನು ಮೇಡಮ್ ಹೇಳ್ತಿದ್ರಲ್ಲ, ಮದುವೆ ಅರೇಂಜ್ಮೆಂಟ್ಸ್ನ ಮಾಡ್ಕೊಡೋಕ್ಕಾಗತ್ತಾ ಅಂತ ಕೇಳ್ತಿದ್ರಲ್ಲ, ಆಗೋದಿಲ್ಲ. ಶಾಕ್ ಆಗ್ಬಿಟ್ರ? ಸುಮ್ಮನೆ ತಮಾಷೆಗಂದೆ ಅಷ್ಟೇ. ಇವೆಂಟ್ ಮ್ಯಾನೇಜ್ಮೆಂಟ್ಗೆ ಕಾಲ್ ಮಾಡಿ ಮಾಡ್ಕೊಡೋಕ್ಕಾಗತ್ತಾ ಅಂದರೆ ನಾವಿರೋದೇ ಮಾಡ್ಕೊಡೋಕ್ಕಲ್ವಾ, ಖಂಡಿತ ನಿಮ್ಗೆ ಹೇಗೆ ಬೇಕು ಹಾಗೆ ಮಾಡ್ಕೊಡ್ತೀನಿ ಅಂದದಕ್ಕೆ ನನಗೆ ಹೇಗೆ ಹೇಗೆ ಬೇಕು ಅದೇ ರೀತಿ ಎಲ್ಲ ಕೂಡ ಆಗಬೇಕು, ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡಿ, ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಆಗಬೇಕು ಅಂತ ಶ್ರೇಷ್ಠ ಹೇಳ್ತಿದ್ರೆ, ಅಯ್ಯೋ ಮೇಡಮ್ ಎಲ್ಲರೂ ಕೂಡ ಹತ್ತು ರೂಪಾಯಿ ಕೊಟ್ಟು ಒಂದು ಸಾವಿರ ರೂಪಾಯಿ ಕೆಲಸ ಮಾಡಿಕೊಡಿ ಅಂತ ಹೇಳ್ತಾರೆ, ಅಂಥದ್ರಲ್ಲಿ ನೀವು ಸಾವಿರ ರೂಪಾಯಿ ಕೊಟ್ಬಿಟ್ಟು ಕೆಲಸ ಮಾಡಿಕೊಡಿ ಅಂತ ಹೇಳ್ತಿದ್ರೆ ಅಂದಮೇಲೆ ನಾವು ಕೆಲಸ ಮಾಡದೇ ಇರ್ತೀವ, ಖಂಡಿತ ನಿಮಗೆ ಹೇಗೆ ಬೇಕು ಹಾಗೆ ಅದ್ಧೂರಿಯಾಗಿ ಅರೇಂಜ್ಮೆಂಟ್ಸ್ ಮಾಡಿಕೊಡ್ತೀವಿ, ಮದುವೆ ಯಾವತ್ತು ಹೇಳಿ ಅಂತಿದ್ದಾಗೆ ಈ ಕಡೆ ಶ್ರೇಷ್ಠ ನಾಳೆನೇ ಅಂದ ತಕ್ಷಣ ಒಂದು ಕ್ಷಣ ಶಾಕ್ ಆಗಿಬಿಡ್ತಾರೆ. ಏನು ಮೇಡಮ್ ನಾಳೆನೇ ಮದುವೆನಾ ಅಂದಾಗ, ಯಾಕೆ ಆಗೋದಿಲ್ವಾ ಅಂದಾಗ, ನಾನೆಲ್ಲಿ ಮೇಡಮ್ ಆಗೋದಿಲ್ಲ ಅಂದರೆ ಖಂಡಿತ ನಿಮ್ಮ ಪ್ರಿಯಾರಿಟೀಸ್ ಏನು ಅಂತ ಹೇಳಿ ಖಂಡಿತ ಎಲ್ಲವನ್ನೂ ಕೂಡ ಒಂದೊಂದಾಗಿ ನಾನೇ ನಿಂತು ಅರೇಂಜ್ಮೆಂಟ್ಸ್ನ ಮಾಡಿಕೊಟ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಎಲ್ಲನೂ ಕೂಡ ವಾಟ್ಸಪ್ ಮಾಡ್ತೀನಿ, ಆದರೆ ನನ್ನ ಮದುವೆಗೆ ಜನಗಳು ಕೂಡ ಬರಬೇಕು ಅಂತಿದ್ದಾರೆ. ಜನಗಳ ಅಂತಿದ್ದಾಗೆ ಯಾಕೆ ಕರ್ಸೋಕ್ಕಾಗಲ್ವಾ, ನನ್ನ ಮದುವೆಗೆ ಯಾರೂ ಸಂಬಂಧಿಕರು ಯಾರೂ ಬರುವುದಿಲ್ಲ, ನೀವು ಜೂನಿಯರ್ ಆರ್ಟಿಸ್ಟ್ ಕರ್ಕೊಂಡು ಬರ್ತಿರೋ ಯಾರು ಕರ್ಕೊಂಡು ಬರ್ತಿರೋ ನನಗಂತೂ ಗೊತ್ತಿಲ್ಲ, ಬಟ್ ಮದುವೆಗೆ ಜನಗಳು ಬರಬೇಕು ಅಷ್ಟೇ ಅಂತಂದರೆ ಖಂಡಿತ ನೀವೇನು ಯೋಚನೆ ಮಾಡಬೇಡಿ. ಹೇಗಿರ್ತಾರೆ ಹುಡುಗ ಹುಡುಗಿ ಅಂದರೆ ಸೂಪರ್ ಹ್ಯಾಂಡ್ಸಮ್ ಲುಕಿಂಗ್ ಆಗಿ ಗಾರ್ಜಿಯಸ್ ಆಗಿರ್ತಾರೆ, ಸೂಪರ್ವಾಗಿರ್ತಾರೆ. ಬೇಕಾದಷ್ಟು ಜನನ ಕರ್ಕೊಂಡು ಬರ್ತೀನಿ, ನಿಮ್ಮ ನಿಮ್ಮ ಪ್ರಯಾರಿಟಿನ ಮೆಸೇಜ್ ಮಾಡಿ ಮೇಡಮ್, ಸಕ್ಕದಾಗೆ ಅರೇಂಜ್ಮೆಂಟ್ ಮಾಡಿ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಯಾವುದೇ ರೀತಿ ಕೊರತೆ ಪ್ರಾಬ್ಲಮ್ ಕೂಡ ಆಗಬಾರ್ದು ಅಂತ ಹೇಳಿ ಶ್ರೇಷ್ಠ ಬರ್ತಾ ಇದ್ರೆ ಈ ಕಡೆ ಪೂಜಾ ಸುಂದ್ರಿ ಯಾರ ಜೊತೆ ನಾವು ಮಾತಾಡ್ತಿದ್ದಾಳಲ್ಲ ಅಂತ ಅನ್ಕೊಂಡು ಅವರು ಕೂಡ ಬರ್ತಾರೆ. ಈ ಕಡೆ ಶ್ರೇಷ್ಠ ಮಾತಾಡದೆ ಹೋಗ್ತಿದ್ರೆ ಯಾರ ಮನೆ ಹಾಳು ಮಾಡೋಕೆ ಮಾತಾಡ್ತಿದ್ದೆ ಅಂದಾಗ ಈ ಕಡೆ ಶ್ರೇಷ್ಠ ಒಂದು ಲುಕ್ ಕೊಡ್ತಾಳೆ. ಈ ಕಡೆ ಪೂಜಾ ಒಂದ್ ಹೇಳ್ತೀನಿ ತಿಳ್ಕೊ, ನೀನ್ ಏನ್ ಮಾಡ್ತೀಯೋ ಗೊತ್ತಿಲ್ಲ, ಆದ್ರೆ ನನ್ನ ಅಕ್ಕನ ವಿಷಯ ವಿಷಯಕ್ಕೆ ಏನಾದರೂ ಬಂದರೆ ಖಂಡಿತ ನಿನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾಳೆ. ಈ ಕಡೆ ಶ್ರೇಷ್ಠ ಕೂಡ ಹಾಗೆ ಲುಕ್ ಕೊಡ್ತಿದ್ದಾಳೆ. ಜೊತೆಗೆ ಹೌದಾ, ಏನು ಮಾಡ್ತೀಯಾ ಗೊತ್ತಾಗತ್ತೆ, ನಾನು ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ಶ್ರೇಷ್ಠ ಆಡೋ ಎಲ್ಲ ಪ್ರತಿ ಮಾತುಗಳು ಕೂಡ ಒಂದು ಎಚ್ಚರಿಕೆಯನ್ನು ಕೊಡ್ತದೆ ಪೂಜಾಗೆ. ಜೊತೆಗೆ ನಾನು ಏನು ಮಾಡ್ತೀನಿ ಏನು ಗೊತ್ತಾಗತ್ತೆ ಅಂತ ಹೇಳ್ತಾ ಇದ್ರೆ ಈ ಕಡೆ ಪೂಜಾ ನೀನು ಏನೇ ಮಾಡ್ತೀನಿ ಅಂತ ಹೋದ್ರು ಯಾವುದು ಕೂಡ ಸಕ್ಸಸ್ಫುಲ್ ಆಗ್ತಿಲ್ಲ, ಪ್ರತಿಯೊಂದರಲ್ಲೂ ಕೂಡ ಎಡವ್ತಾ ಇದೆಯಾ, ಬೀಳ್ತಾ ಇದೆಯಾ. ನೋಡ್ತಾ ಇರುವಂದಾಗ ಸರಿ ಪದೇ ಪದೇ ನೀವೇ ಗೆಲ್ತಾರೆ, ನಾನು ಒಮ್ಮೆ ಗೆದ್ರೆ ಸಾಕು, ಒಂದೇ ಬಾರಿ ನಾನು ಗೆಲ್ತೀನಿ ಅಷ್ಟೇ ಸಾಕು ಅಂತ ಹೇಳ್ತಿದ್ದಾಳೆ. ಏನು ಮಾತಾಡ್ತಿದ್ಯಾ ಚಿನ್ಮನೆ ನೀನು ಅಂತ ಸುಂದ್ರಿ ಮತ್ತೆ ಪೂಜಾ ಕೇಳ್ತಾ ಇದ್ರೆ ಈ ಕಡೆ ಏನು ಮಾತಾಡ್ತಿದ್ದೀನಿ ಎಲ್ಲವೂ ಕೂಡ ನಾಳೆ ಬೆಳಗ್ಗೆ ಗೊತ್ತಾಗುತ್ತೆ, ಜಸ್ಟ್ ವೇಟ್ ಅಂಡ್ ವಾಚ್ ಅಂತ ಹೇಳಿದ್ರ ಮುಖಾಂತರ ಹೋದ್ರೆ ಏನಿದು ಸುಮ್ಮನೆ ಬಡಬಡಾಯಿಸ್ತಾಳೆ, ಏನೇನೋ ಮಾತಾಡ್ತಾಳೆ, ಇವಳು ಏನು ಮಾಡ್ಕೊಂಡ್ರು ಆಗೋದಿಲ್ಲ ಬಿಡು ಪೂಜಾ ಅಂತ ಹೇಳ್ತಾ ಇದ್ರೆ ಸುಂದ್ರಿ ಅವರು ಈ ಕಡೆ ಪೂಜಾ ಮಾತ್ರ ಇಲ್ಲ ಏನೋ ಮಾಡ್ತಿದ್ದಾಳೆ, ಇವಳ ಅಷ್ಟು ಅಸಡ್ಡೆ ಮಾಡಬಾರ್ದು, ಇವಳು ಏನು ಮಾಡೋಕೆ ಹೋದ್ರು ಅದು ವರ್ಕೌಟ್ ಆಗ್ದಾಗೆ ನೋಡ್ಕೋಬೇಕು ಅಂತಿದ್ದಾರೆ. ಆ ಕಡೆ ತಾಂಡವ್ ಮನೆಗೆ ಬರ್ತದಾಗೆ ಈ ಕಡೆ ಕುಸುಮ ಅವರು ಅಡ್ಡ ಬರ್ತಾರೆ. ಎಲ್ಲಿಗೆ ಹೋಗ್ತಿದ್ಯಾ, ಎಲ್ಲಿಗೆ ಹೋಗಿದ್ದೆ ನೀನು? ನಾನು ನಿನ್ನನ್ನು ಕರ್ಕೊಂಡು ಹೋದಾಗ ಅಲ್ಲಿ ನಿನ್ನ ಫ್ರೆಂಡ್ ಹುಚ್ಚಟ ನೋಡಿದ್ಯಾ, ಅದ್ಯಾರೋ ಕ್ಲೋಸ್ ಫ್ರೆಂಡ್ ಹಾಗೆ ಹೀಗೆ ಅಂತಿದ್ಯಲ್ಲ, ಯಾಕೆ ಅವಳ ಜೊತೆ ಸೇರಬಾರ್ದು ಅಂತ ಅಷ್ಟು ಮಟ್ಟಿಗೆ ಹೇಳ್ತಿದ್ವಿ ಅಂತ ಅಂತ ಕುಸುಮ ಅವರು ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಅವ್ರಿಗೆ ಅಪ್ಪ ಅಮ್ಮನ ಬಗ್ಗೆನೇ ಯೋಚನೆ ಇಲ್ಲ, ಅಪ್ಪ ಅಮ್ಮಂಗೆ ಆ ರೀತಿ ಆಗಿದೆ ಅಂತ ಗೊತ್ತಾದ್ರು ಹೇಗೆ ಹೋದ್ರು ಅಂತವ್ರ ಜೊತೆ ಸೇರ್ಬೇಕಾ ನೀವು, ಅದಕ್ಕೆ ಅಲ್ವಾ ಹೇಳಿದ್ದು ನಾವು ಅಂತ ಭಾಗ್ಯ ಕೂಡ ಹೇಳ್ತಿದ್ದಾರೆ. ನೋಡು ತಾಂಡವ್, ಇನ್ನು ಮುಂದೆ ನೀನೇನಾದ್ರೂ ಅವಳ ಜೊತೆ ಸೇರಿ ಮಾತಾಡಿದ್ರೆ ಖಂಡಿತ ನಿನ್ನ ಕೈ ಕಾಲು ಮುರಿದು ಹಾಕ್ಬಿಡ್ತೀನಿ. ಅವಳೊಂದು ಮನುಷ್ಯ, ಅಪ್ಪ ಅಮ್ಮಂಗೆ ಆ ಥರ ಆಗಿದೆ ಅಂದ್ರೂ ಕೂಡ ಯೋಚನೆ ಮಾಡದೆ ಹೋಗ್ತಾಳೆ ಅಂದ್ರೆ ಅವಳು ಎಂಥವಳು ಇರಬೇಕು, ಇನ್ನು ಮುಂದೆ ನೀನು ಯಾವುದೇ ಕಾರಣಕ್ಕೂ ಕೂಡ ಅವಳ ಜೊತೆ ಸೇರ್ಕೂಡ್ದು ಅಂತಿದ್ದಾರೆ. ಈ ಕಡೆ ತಾಂಡವ್ ಜಸ್ಟ್ ಶ್ರೇಷ್ಠ ಬಗ್ಗೆ ನೆನ್ಪು ಮಾಡ್ಕೊತಿದ್ದಾರೆ ಹೊರತು ಹ್ಞೂ ಅನ್ಕೊಂಡು ಬಾ ಕುಸುಮಾಂಡಿ ಮಾತು ಸ್ವಲ್ಪ ಕೂಡ ಕಿವಿಗೆ ಹೋಗ್ತಾನೂ ಇಲ್ಲ, ಸರಿ ಅಂತ ಅನ್ಕೊಂಡು ಹಾಗೆ ಹೋಗ್ಬಿಡ್ತಾರೆ. ನೋಡಿದ್ಯಾ ಕುಸುಮ, ನೀನು ಹೇಳಿದ ಮಾತು ಏನಾದರೂ ಕೇಳಿಸ್ಕೊಂಡ, ಈ ಕಿವಿಲಿ ಕೇಳಿ ಆ ಕಿವಿಲಿ ಬಿಟ್ಟು ಹೋಗ್ತಿದ್ದಾನೆ ಅಂತ ಧರ್ಮ ಅಂಕಲ್ ಕೂಡ ಹೇಳ್ತಿದ್ರೆ ಅವ್ನು ಕೇಳಲಿಲ್ಲ ಅಂದ್ರೆ ಕೇಳಿಸುವಾಗ ಮಾಡೋದು ಗೊತ್ತು, ಅವ್ನು ಏನಾದರೂ ನಾನು ಹೇಳಿದ್ದನ್ನ ಮೀರ್ ಮಾಡಲಿ ಕೈ ಕಾಲು ಮುರಿದು ಹೇಗೆ ಪಾಠ ಕಲಿಸ್ತೀನಿ ನೋಡ್ತಾ ಇರಿ ಅಂತ ಹೇಳ್ತಿದ್ದಾರೆ. ಜಸ್ಟ್ ತಾಂಡವ್ಗೆ ಶ್ರೇಷ್ಠ ಹೇಳಿದ ಆ ಒಂದು ಶಾಕಿಂಗ್ ಮಾತುಗಳೇ ನೆನಪಾಗ್ತಿದೆ. ನಾಳೆನೇ ಮದುವೆ, ಹೇಗೆ ನೀನು ಮದುವೆ ಆಗೋದಿಲ್ಲ ನೋಡ್ತೀನಿ, ಇಲ್ಲ ಅಂದರೆ ನಾನು ಎಂಥ ಹಠಮಾರಿ ಅಂತ ಗೊತ್ತಿದೆ ಅಲ್ವಾ ಅಂತ. ಫೈನಲಿ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಮದುವೆಗೆ ಗ್ರ್ಯಾಂಡಾಗಿ ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ ಮಾಡ್ತಿದ್ದಾಳೆ ಶ್ರೇಷ್ಠ. ಹಾಗಿದ್ರೆ ತಾಂಡವೇ ಮದುವೆಗೆ ಬರ್ತಾರೋ ಇಲ್ವೋ, ಅಥವಾ ಬಂದರೆ ಅಲ್ಲಿ ಇನ್ನೇನು ಅನಾಹುತ ಘಟಿಸ್ಬೋದು, ಅಲ್ಲಿ ಇನ್ಯಾವ್ಯಾವ ಜನಗಳು ಬಂದು ಇನ್ನೇನು ಆಗ್ಬೋದು, ಮದುವೆ ಆಗುತ್ತಾ ಇಲ್ವಾ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡ್ದು.